ಸಾವನ್ನಪ್ಪಿದ್ದಾನೆ. ಮಂಡ್ಯ ರೈತ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಡಿಸಿ ಕಚೇರಿ ಮುಂದೆ ಬೆಂಕಿಯನ್ನ ಹಚ್ಕೊಂಡಿದ್ದಂತಹ ರೈತ ಸಾವನ್ನಪ್ಪಿದ್ದಾರೆ. ಪೆಟ್ರೋಲ್ ಸುರಿದುಕೊಂಡು ಬೆಂಕಿಯನ್ನ ಹಚ್ಕೊಂಡಿದ್ದಂತಹ ರೈತ ಸಾವನ್ನಪ್ಪಿದ್ದಾರೆ. ಮಂಡ್ಯ ರೈತ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ರೈತ ಮಂಜೇಗೌಡ ಸಾವನ್ನಪ್ಪಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಮೂಡನಹಳ್ಳಿಯ ರೈತ ಮಂಜೇಗೌಡ ನೋಡಿ, ಭೂ ಸ್ವಾಧೀನಗೊಂಡ ಜಮೀನಿಗೆ ಪರಿಹಾರಕ್ಕಾಗಿ ಪರದಾಟವನ್ನ ನಡೆಸಿದ್ರು ಮಂಜೇಗೌಡ ಅವರು. ಅರ್ಜಿ ಸಲ್ಲಿಕೆ ಮಾಡಿದ್ರು ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇರಲಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಂತಹ ರೈತ ಮಂಜೇಗೌಡ ಮಂಗಳವಾರ ಬೆಳಗ್ಗೆ ಬೆಂಕಿಯನ್ನ ಹಚ್ಚಿಕೊಂಡಿದ್ದಂತಹ ಮಂಜೇಗೌಡ ಮಿಮ್ಸ್ ಆಸ್ಪತ್ರೆಗೆ ರವಾನಿಸಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೂಡ ನೀಡಲಾಗಿತ್ತು. ಪ್ರಾಥಮಿಕ ಚಿಕಿತ್ಸೆ ಬಳಿಕ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಮುಂಜಾನೆ ರೈತ ಮಂಜೇಗೌಡ ಸಾವನ್ನಪ್ಪಿದ್ದಾರೆ. ಮಂಡ್ಯ ಸೆಂಟ್ರಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮತ್ತೆ ಅವ್ರು ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ಹೇಳ್ಕೊಂಡ್ರು, ಆ ಎಂಟರಿಂದ ಒಂಬತ್ತು ಕೋಟಿ ಬೆಲೆ ಬಾಳುತ್ತೆ ಆ ಒಂದು ಜಾಗ. ಆ ಜಾಗಕ್ಕಾಗಿ ಸಾಕಷ್ಟು ಹುನ್ನಾರಗಳು ಕೂಡ ನಡೀತಾ ಇದೆ ಅಂತ ಕೂಡ ಹೇಳಿ ನಿನ್ನೆ ಆ ಒಂದು ವಿಡಿಯೋದಲ್ಲಿ ತಮ್ಮ ಸಮಸ್ಯೆ ಏನು ಅನ್ನೋದನ್ನ ಹಂಚ್ಕೊಂಡಿದ್ರು. ಯಾವಾಗ ಈ ಬೆಂಕಿಯನ್ನ ಹಚ್ಕೊಂಡ ನಂತರವೂ ಕೂಡ ಅವರು ಮಾತನಾಡಿದ್ರು. ಬಟ್ ಆದ್ರೆ ಇವತ್ತು ಮುಂಜಾನೆ ಚಿಕಿತ್ಸೆ ಫಲಕಾರಿಯಾಗದೆ ರೈತ ಮಂಜೇಗೌಡ ಸಾವನ್ನಪ್ಪಿದ್ದಾರೆ.
ನಮಗೆ ಸಪೋರ್ಟ್ ಮಾಡಿಲ್ಲ ಯಾರು ತಹಸೀಲ್ದಾರು. ಆ ಉದ್ದೇಶ ಡಿ ಸಿ ಅಂತ ಬಂದೆ. ನಿನ್ನೆ ಮನೆ ಕೊಟ್ಟಿಲ್ಲ ಅವ್ರನ್ನ. ಆಮೇಲೆ ನೈಟ್ ಎಲ್ಲ ಮಂಜಪ್ಪನ ಅಲ್ಲೇ ಇದ್ದೆ.
ಬಹಳಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೇನೆ, ಬಟ್ ಆದ್ರೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅಧಿಕಾರಿಗಳು.
ಆಮೇಲೆ ಅದಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ ರಾತ್ರಿ.
ಹಾಗಾಗಿ ಇವತ್ತು ನಾನು ಈ ರೀತಿಯಾಗಿ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತು ಅನ್ನೋದನ್ನ ತಮ್ಮ ಅಳಲನ್ನ ಕೂಡ ತೋಡ್ಕೊಂಡ್ರು.
ರಾತ್ರಿ ತೀರ್ಮಾನ ಮಾಡ್ಕೊಂಡ್ರಿ. ಏ ಏನು ಏನ್ ತಂದಿದ್ರಿ? ಪೆಟ್ರೋಲ್ ತಂದಿದ್ರೆ ಏನ್ ತಂದಿದ್ರಿ? ಏನ್ರಲ್ಲಿ ಹಚ್ಕೊಂಡ್ರಿ ಪೆಟ್ರೋಲು?
ಆ ಬಟ್ ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಮಂಜೇಗೌಡ ಸಾವನ್ನಪ್ಪಿದ್ದಾರೆ.
ತಪ್ಪಲ್ವಾ ಹಿಂಗೆಲ್ಲ ಹಚ್ಕೊಳ್ಳೋದು? ನ್ಯಾಯ ಕೇಳ್ಬೇಕು ತಾನೆ ನೀವು.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದೀಗ ಬೇಸತ್ತು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಂತಹ ರೈತ ಇವತ್ತು ಮುಂಜಾನೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ನಿನ್ನೆಯಷ್ಟೇ ಕೂಡ ಮಾತನಾಡಿದ್ರು, ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇತ್ತು. ಅಧಿಕಾರಿಗಳು ಯಾವ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾರೆ ಅಂತಂದ್ರೆ, ಈ ಸಾವಿಗೆ ಯಾರು ಹೊಣೆ?
ಎಷ್ಟೋ ಬಾರಿ ಬಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ, ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ಅರ್ಜಿಯನ್ನ ಸಲ್ಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಸ್ಪಂದಿಸಿದ್ರೆ, ಸ್ಥಳಕ್ಕೆ ಹೋಗಿ ಏನಾಗ್ತಾ ಇದೆ, ಹೇಗಾಗ್ತಾ ಇದೆ ಅಂತ ಹೇಳಿ ಅವರು ಮಾಹಿತಿಯನ್ನ ಕಲೆ ಹಾಕಿದಿದ್ರೆ ಇವತ್ತು ರೈತ ಮಂಜೇಗೌಡ ಸಾವನ್ನಪ್ತಾ ಇರ್ಲಿಲ್ಲ. ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ನಿನ್ನೆಯಷ್ಟೇ ಬೆಂಕಿಯನ್ನ ಹಚ್ಕೊಂಡು ಸಾವನ್ನಪ್ಪೋದಕ್ಕೆ ಪ್ರಯತ್ನ ಪಟ್ಟಿದ್ರು ಮಂಜೇಗೌಡ, ಇವತ್ತು ನಿಧನರಾಗಿದ್ದಾರೆ. ಈ ಸಾವಿಗೆ ಯಾರು ಹೊಣೆ ಅಂತ?
ಹಾ ಎಸ್ ರಮ್ಯಾ, ಏನು ನಿನ್ನೆ ಮಂಡ್ಯದ ಡಿಸಿ ಕಚೇರಿ ಮುಂಭಾಗ ಏನು ರೈತನೋರ್ವ ಪೆಟ್ರೋಲ್ ಅನ್ನು ಸುರಿದುಕೊಂಡು ಬೆಂಕಿ ಹಚ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿದಂತ ಘಟನೆ ನಡೆದಿತ್ತು. ಈ ಒಂದು ಘಟನೆಯಲ್ಲಿ ಇದೀಗ ಆ ಏನು ನಿನ್ನೆ ಬೆಂಕಿ ಹಚ್ಕೊಂಡಿದ್ದ ರೈತ ಮಂಜೇಗೌಡ ಆ ಮೃತಪಟ್ಟಿರುವಂತದ್ದು. ಏನು ಈತ ಮೃತಪಡ್ಲಿಕ್ಕೆ ಕಾರಣ ಏನಂದ್ರೆ, ಈತ ತನ್ನ ಜಮೀನಿನ ವ್ಯಾಜ್ಯದ ವಿಚಾರದಲ್ಲಿ ಏನು ಸರ್ಕಾರ ಇದನ್ನ ಜಮೀನನ್ನ ವಶಪಡಿಸಿಕೊಂಡಿತ್ತು, ಅದಕ್ಕೆ ಬದಲಾಗಿ ಭೂ ಪರಿಹಾರವನ್ನು ಕೂಡ ಕೊಡದೆ ಸತಾಯಿಸ್ತಿತ್ತು. ಜೊತೆಗೆ ಯಾವುದೇ ಪರ್ಯಾಯವಾಗಿ ಕೂಡ ಅದಕ್ಕೆ ಜಮೀನನ್ನು ಕೂಡ ಕೊಟ್ಟಿರಲಿಲ್ಲ. ಈ ಬಗ್ಗೆಯಾಗಿ ಈತ ರೈತ ಹಲವಾರು ಬಾರಿ ಏನು ಆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳಿರ್ಬೋದು ಅಥವಾ ಜಿಲ್ಲಾಡಳಿತ ಅಧಿಕಾರಿಗಳು ಮನವಿಯನ್ನ ಕೊಟ್ಟು ತನಗೆ ಪರಿಹಾರಕ್ಕನ್ನಾದ್ರು ಕೊಡಿ ಅಥವಾ ಬದಲಿ ಜಮೀನನ್ನಾರು ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡಿದ. ಆದ್ರೆ ಈ ಒಂದು ಮನವಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಅಧಿಕಾರಿಗಳು ಪುರಸ್ಕಾರ ಮಾಡದೆ ಕೇವಲ ನಿರ್ಲಕ್ಷ್ಯ ವಹಿಸ್ತಾ ಇದ್ರು. ನಿನ್ನೆ ದಿನ ಕೂಡ ಈತ ಏನು ಆ ಮಂಡ್ಯದ ಡಿ ಸಿ ಕಚೇರಿಗೆ ಬಂದು ಡಿ ಸಿಯನ್ನ ಕೂಡ ಭೇಟಿ ಮಾಡ್ಲಿಕ್ಕೆ ಮುಂದಾಗಿದ್ದ. ಆದ್ರೆ ಅದಕ್ಕೂ ಹಿಂದೆ ದಿನ ಈತ ಆ ಅಲ್ಲಿ ಡಿ ಸಿ ಕಚೇರಿಗೆ ಬಂದು ಡಿ ಸಿಯನ್ನ ನೋಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳು ನಾಳೆ ಬನ್ನಿ, ಇವತ್ತು ಡಿ ಸಿ ಅವರು ಬಿಸಿ ಇದ್ದಾರೆ ಅಂತ ಹೇಳಿ ಸಬೂಬನ್ನ ಹೇಳಿ ಕಳಿಸಿದ್ರು. ಇದರಿಂದ ನಿನ್ನೆ ಬಂದಿದಂತ ರೈತನಿಗೂ ಕೂಡ ಇದೇ ರೀತಿಯಾಗಿ ಮತ್ತೆ ಈ ರೀತಿ ಪ್ರಶ್ನೆ ಅಂತ ಹೇಳಿದಾಗ ಆ ರೈತ ಕೂಡ ಬೇಸತ್ತು ಕೊಡೆಗೆ ತಾನು ತಂದಿದ್ದಂತ ಪೆಟ್ರೋಲ್ ಅನ್ನ ಮೈ ಮೇಲೆ ಸುರ್ಕೊಂಡು ಆ ಬೆಂಕಿ ಹಚ್ಕೊಂಡಿದ್ದ. ಬೆಂಕಿ ಹಚ್ಕೊಂಡಂತ ರೈತನ ತಕ್ಷಣವೇ ಅಲ್ಲಿದ್ದಂತ ಸ್ಥಳೀಯರು ಸೇರಿದಂತೆ ಏನು ಪೊಲೀಸರು ಕೂಡ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಗೆ ಒಳಪಡಿಸಿದ್ರು. ಆದ್ರೆ ಅಲ್ಲೂ ಕೂಡ ಸ್ವಲ್ಪ ಚಿಕಿತ್ಸೆಯನ್ನ ಇನ್ನೂ ಕೂಡ ಜಾಸ್ತಿ ಕೊಡ್ಬೇಕಾಗಿರೋ ಹಿನ್ನೆಲೆಯಲ್ಲಿ ಆತನನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಇಂದು ಬೆಳಗ್ಗೆ ಆತ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವಂತದ್ದು. ಎಲ್ಲೋ ಒಂದು ಕಡೆ ರೈತರ ಸಾವಿಗೆ ಈ ರೀತಿ ಆ ರೈ ಸರ್ಕಾರಿ ಅಧಿಕಾರಿಗಳು ಕಾರಣ ಆಗಿರುವಂತದ್ದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ. ಯಾಕೆಂದ್ರೆ ಮಂಡ್ಯ ಜಿಲ್ಲೆ ಅಂತ ಹೇಳಿದ್ರೆ ಅದು ಹೇಳಿ ಕೇಳಿ ಕೃಷಿ ಪ್ರಧಾನ ಜಿಲ್ಲೆ.
ಓಕೆ,
ಇಂಥ ಕೃಷಿ ಪ್ರಧಾನ ಜಿಲ್ಲೆಯಲ್ಲಿ ರೈತರಿಗೆ ಈ ರೀತಿ ಶೋಷಣೆಗೆ ಮಾಡ್ತಿರುವಂತದ್ದು ನಿಜಕ್ಕೂ ಕೂಡ ಒಂದು ರೀತಿ ರೈತರಲ್ಲಿ ಕಂಗಾಲಾಗಿ ಇರುವಂತದ್ದು. ಜೊತೆಗೆ ರೈತರು ಕೂಡ ಈಗ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಈ ಜಿಲ್ಲಾಡಳಿತ ಹಾಗೂ ಸರ್ಕಾರದ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿರುವಂತದ್ದು. ರಮ್ಯಾ.
Thank you. ಗಣಿನಾಡು ಬೆಳಗಾವಿಯಲ್ಲಿ ಜೋರಾಗ್ತಾ ಇದೆ ಕಬ್ಬು ಕಿಚ್ಚು. ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಏಳನೇ ದಿನವೂ ತೀವ್ರಗೊಂಡಿದೆ ರೈತರ ಧರಣಿ.
ಗಡಿನಾಡು ಬೆಳಗಾವಿಯಲ್ಲಿ ಜೋರಾಗ್ತಾ ಇದೆ ಕಬ್ಬು ಬೆಳೆಗಾರರ ಕಿಚ್ಚು. ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನ ತೀವ್ರಗೊಳಿಸ್ತಾ ಇದ್ದಾರೆ. ಏಳನೇ ದಿನವೂ ಕೂಡ ತೀವ್ರಗೊಂಡಿದೆ ರೈತರ ಈ ಧರಣಿ. ರೈತರ ಹೋರಾಟಕ್ಕೆ ಬಿವೈ ವಿಜಯೇಂದ್ರ ಅವರು ಕೂಡ ಸಾಥನ್ನ ಕೊಟ್ಟಿದ್ದಾರೆ. ನಿನ್ನೆಯಿಂದ ರೈತರ ಜೊತೆಗೆ ಇದ್ದಾರೆ ಬಿವೈ ವಿಜಯೇಂದ್ರ. ನಾನು ರಾಜಕೀಯ ಮಾಡೋದಕ್ಕೆ ಇಲ್ಲಿಗೆ ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ರೈತರ ಹೋರಾಟಗಾರನ ಮಗನಾಗಿ ಬೆಂಬಲಿಸೋದಕ್ಕೆ ನಾನಿಲ್ಲಿ ಬಂದಿದ್ದೇನೆ. ನನ್ನ ಹುಟ್ಟು ಹಬ್ಬ ಇದ್ರೂ ಬದಿಗಿಟ್ಟು ರೈತರ ಪರ ನಿಂತಿದ್ದೇನೆ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ತು ರೈತರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಬ್ಬು ಬೆಳೆಗಾರರ ಏನು ಪ್ರತಿಭಟನೆ ಇವತ್ತು ಏಳನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು.
ಅದೇ ನೋಡ್ತೇನೆ, ಏನು ಮಧ್ಯಾಹ್ನ ಅಲ್ಲಿ ಮುಖಂಡರ ಜೊತೆ ಮಾತಾಡ್ತೇನೆ ಮೇಡಮ್, ಮಾಡ್ತೇನೆ.
ಏನು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಅಂತ ಬಿ ವೈ ವಿಜಯೇಂದ್ರ ಕೂಡ ಏನು ನಿನ್ನೆಯಿಂದನೂ ಇಲ್ಲೇ ಇದ್ದಾರೆ.
Thank you.
ಇವತ್ತು ಕೂಡ ಅವರ ಹುಟ್ಟುಹಬ್ಬ ಇದ್ದರೂ ಕೂಡ ಅದನ್ನೆಲ್ಲವನ್ನೂ ಕೂಡ ಬದಿಗಿಟ್ಟು ಏನು ರೈತರ ಹೋರಾಟಕ್ಕೆ ನಿಂತಿರ್ತಕ್ಕಂಥದ್ದು.
ನೋಡಿ ಹೇಳ್ತೇನೆ ನಾನು, ಖಂಡಿತ ಹೇಳ್ತೇನೆ. ಟೋಟಲಿ ನಮಸ್ತೆ.
ಅದೇ ರೀತಿ ಈಗ ಅವ್ರ ಜೊತೆ ಈಗ ನಾವು ಕೂಡ ಮಾತಾಡೋಣ.
Thank you, thank you Bijanna. ಇಲ್ಲೇ ಇದ್ದೇನೆ ಬೆಳಗಾವಿನಲ್ಲಿ.
ಏನೋ ಅವರ ಹುಟ್ಟುಹಬ್ಬದ ದಿನದಂದೇ ಏನೋ ರೈತರ ಜೊತೆನೇ ನಾನು ಆಚರಿಸ್ಕೊಳ್ತೇನೆ, ಅವರ ಕಷ್ಟಕ್ಕೆ ನಾನು ಬೆಂಬಲವಾಗಿ ನಿಲ್ತೇನೆ ಅನ್ನೋ ನಿಟ್ಟಿನಲ್ಲಿ ಅವರು ಕೂಡ ಏನು ರೈತರ ಪರವಾಗಿ ನಿಂತಿದ್ದಾರೆ. ಸೊ ಅವ್ರಿಗೂ ಸರ್, ಮೊದಲಾಗಿ ತಮಗೆ ಹುಟ್ಟೋದ ಹಬ್ಬ ಹಾರ್ದಿಕ ಶುಭಾಶಯಗಳು ಸರ್. ಈಗ ತಾವು ಹುಟ್ಟೋ ದಿನ ರೈತರ ಜೊತೆ ಅವರ ಕಷ್ಟಕ್ಕೆ ನಿಂತು ಇವತ್ತು ಅವ್ರನ್ನ ಅವ್ರಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಸರ್. ಸರ್ಕಾರಕ್ಕೆ ಈ ಇಷ್ಟಾದರೂ ಇನ್ನಾದರೂ ಬುದ್ಧಿ ಬರ್ತಾ ಇಲ್ಲ ನಾವು.
ಕಬ್ಬು ಬೆಳೆಗಾರರು, ರೈತರು ಕಳೆದ ಆರು ದಿನಗಳಿಂದ ಬೀದಿಗಿಳಿದು ಹೋರಾಟವನ್ನೇನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರದ ಒಂದು ರೀತಿ ನಿರ್ಲಕ್ಷ್ಯ ಧೋರಣೆ ಏನಿದೆ, ಇದು ಖಂಡಿತ ಸರಿಯಲ್ಲ. ನಾನು ಅದು ಬಲವಾಗಿ ಖಂಡಿಸ್ತೇನೆ. ಇಂಥ ಉರಿ ಬಿಸಿಲಿನಲ್ಲೂ ಸಹ ಕಬ್ಬು ಬೆಳೆಗಾರರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ಅರ್ಥ ಮಾಡಿಕೊಂಡು ತತ್ಕ್ಷಣ ಸ್ಪಂದನೆ ಮಾಡುವಂಥ ಕೆಲಸ ಆಗಬೇಕಾಗಿತ್ತು. ದುರಂತ ಅಂತ ಹೇಳಿದ್ರೆ ಅದು ಆಗಿಲ್ಲ. ನಾನು ಕೂಡ ದೃಶ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಹೋರಾಟವನ್ನು ಗಮನಿಸಿದಾಗ ಸರ್ಕಾರ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ನಾನು ಕೂಡ ಕಾದು ನೋಡ್ತಾ ಇದ್ದೆ. ಇದರಲ್ಲಿ ರಾಜಕೀಯ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನೆನೂ ಕೂಡ ನಾನು ಪ್ರತಿಭಟ ಪ್ರತಿಭಟನಾಕಾರರಲ್ಲಿ ಅದನ್ನೇ ಹೇಳಿರುವಂಥದ್ದು. ನಾನು ಇಲ್ಲಿ ರಾಜ್ಯದ ಅಧ್ಯಕ್ಷನಾಗಲ್ಲ, ಶಾಸಕನಾಗಲ್ಲ, ಒಬ್ಬ ರೈತ ನಾಯಕ ಯಡಿಯೂರಪ್ಪವ್ರ ಮಗ ಆಗಿ ಬಂದಿದ್ದೇನೆ ಅಂತೇಳಿ. ಅದ್ರ ಉದ್ದೇಶ ರೈತನ ವಿಚಾರದಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು. ನಾನು ಇಷ್ಟೇ ಆಗ್ರಹವನ್ನು ಮಾಡೋದು ರಾಜ್ಯ ಸರ್ಕಾರಕ್ಕೆ, ಈ ರೀತಿ ಅಲಕ್ಷ್ಯ ಧೋರಣೆ ಏನಿದೆ ಅದನ್ನು ಬದಿಗಿಟ್ಟು ತತ್ಕ್ಷಣ ರೈತ ಸಂಘ ಆಗಲಿ, ಕಬ್ಬು ಬೆಳೆಗಾರ ಆಗಲಿ, ಅವ್ರ ಜೊತೆಲಿ ಕೂತು ಸ್ಪಂದನೆ ಮಾಡುವಂಥ ಕೆಲಸ ಆಗಬೇಕು.
ಸರ್, ತಾವು ನಿನ್ನೆಯಿಂದ ಇಲ್ಲಿ ಉಳಿದುಕೊಂಡಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ವತಿಯಿಂದ ಎಚ್ ಕೆ ಪಾಟೀಲ್ ಕೂಡ ಆಗಮಿಸಿ ರೈತರ ಮನವಿಯನ್ನು ಸ್ವೀಕಾರ ಮಾಡಿಕೊಡೋದು, ಬಟ್ ಅವ್ರು ಬಂದಂಥ ಸಂದರ್ಭ ಕೇವಲ ಅದು ಮಾತಿಗೆ ಸೀಮಿತವಾಗ ಆಗಬಾರ್ದು ಅನ್ನೋದು ರೈತರದ್ದು ಒಂದು ಆಗ್ರಹ.
ನಾವು ನಿನ್ನೆ ದಿನ ರೈತ ಸಂಘದ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥ ಪರಿಣಾಮವಾಗಿ ಮತ್ತು ನಮ್ಮ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ನೀವುಗಳು ಕೂಡ ಅದನ್ನು ನಿನ್ನೆ ಬಲವಾಗಿ ಬಿತ್ತರಿಸುವ ಪರಿಣಾಮವಾಗಿ ರಾಜ್ಯ ಸರ್ಕಾರಕ್ಕೆ ಇವತ್ತು ಬಿಸಿ ಮುಟ್ಟಿದೆ. ಹಾಗಾಗಿ ಇವತ್ತು ಬರ್ತಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಬರಲಿ, ಕಾದು ನೋಡೋಣ ಏನು ಚರ್ಚೆ ಮಾಡ್ತಾರೋ ಅವ್ರು ಮಾಡಲಿ.
ಇದಿಷ್ಟು ಏನು ರಾಜ್ಯಾಧ್ಯಕ್ಷ ಅಂತ ಬಿ ವೈ ವಿಜಯೇಂದ್ರ ಅವರ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ Rajesh Hugar, Guarantee News, Belagavi.
D K Shivakumar C M ಆಗೋದು ಶತಸಿದ್ಧ. ಕೊಪ್ಪದ ಬಗ್ಗುಂಜಿ ಮಠದ ವೆಂಕಟೇಶ ಗುರೂಜಿ ಭವಿಷ್ಯವನ್ನ ನುಡಿದಿದ್ದಾರೆ. ನವೆಂಬರ್ ಇಪ್ಪತ್ತಾರರಂದೇ ಸಿಎಂ ಕುರ್ಚಿಯಲ್ಲಿ ಕೂರ್ತಾರ ಡಿಕೆ ಶಿವಕುಮಾರ್. ಇದೇ ತಿಂಗಳು ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟ ಸಿಗುವ ಸಾಧ್ಯತೆ ಇದೆಯಾ? ಡಿಕೆ ಶಿವಕುಮಾರ್ ಸಿಎಂ ಆಗುವುದು ಶತಸಿದ್ಧ. ಕೊಪ್ಪದ ಬಗ್ಗುಂಜಿ ಮಠದ ವೆಂಕಟೇಶ ಗುರೂಜಿ ಭವಿಷ್ಯವನ್ನ ನುಡಿದಿದ್ದಾರೆ. ನವೆಂಬರ್ ಇಪ್ಪತ್ತಾರರಂದೇ ಸಿಎಂ ಕುರ್ಚಿಯಲ್ಲಿ ಕೂರ್ತಾರ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ಗೆ ಇದೆಯಂತೆ ರಾಜಲಕ್ಷ್ಮಿ ಯೋಗ. ಡಿಕೆ ಶಿವಕುಮಾರ್ ಸಿಎಂ ಆಗೋದನ್ನ ಯಾರೂ ಕೂಡ ತಡೆಯೋದಕ್ಕೆ ಆಗೋದಿಲ್ಲ. ಸಿಎಂ ಯೋಗ ಇದೆ. ಎರಡ್ ಸಾವಿರದ ಮೂವತ್ತೊಂದರವರೆಗೆ ರಾಜನಂತೆ ಇರ್ತಾರೆ. ಒಂದೂವರೆ ವರ್ಷದ ಹಿಂದೆಯೇ ಅವರಿಗೆ ಹೇಳಿ ಮಂತ್ರಾಕ್ಷತೆಯನ್ನ ಕೊಟ್ಟಿದ್ದೇನೆ. ಡಿಕೆ ಶಿವಕುಮಾರ್ ಅವರ ಜಾತಕದಲ್ಲಿ ರಾಜಲಕ್ಷ್ಮಿ ಯೋಗವಿದ್ದು ಸಿಎಂ ಆಗೇ ಆಗ್ತಾರೆ ಅಂತ ಹೇಳಿ ಕೊಪ್ಪ ತಾಲೂಕಿನ ಬಗ್ಗುಜ್ಜಿ ಮಠದ ವೆಂಕಟೇಶ ಗುರೂಜಿ ಭವಿಷ್ಯವನ್ನ ನುಡಿದಿದ್ದಾರೆ.
ಮುಖ್ಯಮಂತ್ರಿ ಆಗ್ತಾರೆ, ಯಾರೂ ಅದರಲ್ಲಿ ತಪ್ಸಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಆ ಯೋಗ್ಯ ಇದೆ, ಯೋಗನೂ ಇದೆ, ಯೋಗ್ಯತೆಯೂ ಇದೆ. ಹಾಗಾಗಿ ಅವರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ ರಾಜಯೋಗ ಇದೆ. ಯಾಕಂದರೆ ಅವರಿಗೆ ಗುರು ಅಧಿಕ ಅಂತೇಳಿ ಗುರುವಿನ ಅನುಗ್ರಹ ಸದಾ ಇರೋದ್ರಿಂದ ಯಾರೂ ತಪ್ಸೋಕ್ಕಾಗಲ್ಲ. ಅವರಿಗೆ ಅಂಥದ್ದೇ ಗುರು ಇದ್ದಾರೆ, ಹಾಗಾಗಿ ನಡೆದೇ ನಡೆಯುತ್ತೆ. ಎರಡೂವರೆ ವರ್ಷ ಸಂಪೂರ್ಣ ಆಗೋದಿಲ್ಲ, ಸ್ವಲ್ಪ ಅದರಲ್ಲೂ ತಡು ಆಗುತ್ತೆ, ತೊಂದರೆಗಳಾಗುತ್ತೆ. ಅದರ ಅಷ್ಟು ಸುಲಭದ ಮಾತಲ್ಲ, ಪೀಠ ಕೂರಕ್ಕೆ ಬಿಡೋದಿಲ್ಲ ಅದಷ್ಟು ಸುಲಭಕ್ಕೆ. ಅವರಿಗೆ ಸುಮಾರು ಎರಡು ಸಾವಿರದ ಮೂವತ್ತೊಂದರ ತನಕ ರಾಜನಾಗಿರ್ತಾರೆ ಅಷ್ಟೇ. ಅದು ಯಾಕೆಂದರೆ ಅದು ಸುಡುತ್ತೆ, ಒಂದು ಕಡೆ ಸುಡ್ತಾ ಇರುತ್ತೆ. ಹಾಗಾಗಿ ನಾನು ಜ್ಯೋತಿಷ್ಯ ಮಾತ್ರ ಹೇಳೋದು, ಅನುಷ್ಠಾನ ಬಲದಿಂದ ಹಾಗೆ ಹೇಳ್ತೀನಿ. ಒಂದೂವರೆ ವರ್ಷ ಅವ್ರು ರಾಜನಾಗಿರ್ತಾರೆ.
ಮುಖ್ಯಮಂತ್ರಿ ಆಗ್ತಾರೆ. ಸಹಜ, ನಮ್ಮ Karnataka ದಲ್ಲಿ ಎಲ್ಲರೂ ಸಹಜ. ನಾನು ಮುಖ್ಯ ಮುಖ್ಯಮಂತ್ರಿ ಆಗಬೇಕು ಅಂತ ನನಗೂ ಆಸೆ ಇದೆ, ನಿಮಗೂ ಹಾಗೆ ಮಿತ್ರರಿಗೂ ಆಸೆ ಇರುತ್ತದೆ, ಅದು ತಪ್ಪಲ್ಲ. ಅದೇ ಹೇಳದೆ ಅಲ್ಲ ಮಾಧ್ಯಮ ಮಿತ್ರರೇ, ಅದು ಅವರವರ ಆಸೆ ಅನ್ನೋದೊಬ್ಬ ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ತನ್ನದೇ ಆದ ಒಂದು ಆಸೆ ಇರುತ್ತೆ. ಸಂಪೂರ್ಣ ನಾನೇ ಮುಖ್ಯಮಂತ್ರಿ ಆಗಿರಬೇಕು ಅಂತ, ಅದು ತಪ್ಪಂತ ನಾನು ಹೇಳಲ್ಲ, ಅವರವರ ಅಭಿಪ್ರಾಯ. ನವೆಂಬರ್ ಇಪ್ಪತ್ತಾರ ಮೇಲೆ ಖಂಡಿತ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಭರತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ದಿನ ಬೆಳಗಾದ್ರೆ ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸದ್ದು ಆಗ್ತಾನೆ ಇದೆ. ಈಗ ವೆಂಕಟೇಶ ಗುರೂಜಿ ಭವಿಷ್ಯ ನುಡಿದಿದ್ದಾರೆ, ಸಿಎಂ ಆಗೇ ಆಗ್ತಾರೆ, ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಖಂಡಿತ ರಮ್ಯಾ, ಏನು ದಿನ ಬೆಳಗಾದ್ರೆ ಇದೀಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಯಲ್ಲಿ ವಿಚಾರ ಅಂದ್ರೆ ಅದು ಸಿಎಂ ಕುರ್ಚಿ ವಿಚಾರ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಾ ಅಂತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತದೆ. ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯನ್ನ ಬಿಟ್ಕೊಡ್ತಾರಾ ಅಂತಕ್ಕಂಥ ವಿಚಾರ ಮತ್ತೊಂದು ಕಡೆಯಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಏನು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಬಗ್ಗುಂಜಿ ಮಠದ ವೆಂಕಟೇಶ್ ಗುರೂಜಿಯವರು ಒಂದು ಭವಿಷ್ಯವನ್ನ ನುಡಿದಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಏನು ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯ ಒಂದು ಪಟ್ಟವನ್ನ ಅಲಂಕರಿಸ್ತಾರೆ ಅಂತಕ್ಕಂಥ ಒಂದು ಭವಿಷ್ಯವನ್ನು ನುಡಿದಿದ್ದಾರೆ. ಮತ್ತೊಂದು ಕಡೆಯಲ್ಲಿ ರಾಜಲಕ್ಷ್ಮಿ ಯೋಗ ಅವರಿಗೆ ಇದೆ, ಅವರ ಜಾತಕದಲ್ಲಿ ಆ ಯೋಗ ಎಲ್ರಿಗೂ ಇರಲ್ಲ, ಹಾಗಾಗಿ ಅವರು ಸಿಎಂ ಆಗ್ತಾರೆ ಮತ್ತು ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲ ಅವರು ಆ ಏನು ಮುಖ್ಯಮಂತ್ರಿಯಾಗಿ ಇರ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೀಗ ಭವಿಷ್ಯವನ್ನು ನುಡಿದಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿಯವರು ಈಗಾಗಲೇ ಮಂತ್ರಾಕ್ಷತೆಯನ್ನ ಕೊಟ್ಟಿದ್ದೇನೆ ಅಂತಕ್ಕಂಥ ವಿಚಾರವನ್ನು ಕೂಡ ಇದೀಗ ಪ್ರಸ್ತಾಪ ಮಾಡಿರುವಂತದ್ದು. ಒಂದು ಕಡೆಯಲ್ಲಿ ಈ ಒಂದು ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಆ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಅಲಂಕರಿಸಿದ್ರೆ ಈ ಒಂದು ಸ್ವಾಮೀಜಿಯವರ ಒಂದು ಭವಿಷ್ಯ ಒಂದು ಸತ್ಯವಾಗಲಿದೆ. ರಮ್ಯಾ.
ರೈಟ್, thank you ಹಾಗಾಗಿ ಭರತ್. ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಬೇಕಾದ.
ಶಿಕಾರಿಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿವೈ ವಿಜಯೇಂದ್ರ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಸೀಕಲ್ ರಾಮಚಂದ್ರಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ, ಚಿಕ್ಕಬಳ್ಳಾಪುರ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ನಮ್ಮ ಅಶ್ವಸೂರ್ಯ ರಿಯಾಲಿಟೀಸ್ನವರು ಅಶ್ವಸೂರ್ಯ ಲೆಗಸಿ ಅನ್ನೋ ಒಂದು ಹೊಚ್ಚ ಹೊಸ ಪ್ರೀಮಿಯಂ ಪ್ರಾಜೆಕ್ಟ್ ನ ಲಾಂಚ್ ಮಾಡ್ತಾ ಇದ್ದಾರೆ. Ashwasurya Legacy premium project is right on Nelamangala Doddaballapura highway. ನಮ್ಮ ಅಶ್ವಸೂರ್ಯ ಲೆಗಸಿ ಪ್ರೀಮಿಯಂ ಪ್ರಾಜೆಕ್ಟ್ ಇದೇ ನವೆಂಬರ್ ಎಂಟನೇ ತಾರೀಕು ಅಂದ್ರೆ ಶನಿವಾರ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಮ್ಮ ಸ್ಯಾಂಡ್ಲ್ವುಡ್ಗೆ ಹೊಸ ನಟ ಪ್ಲಸ್ ನಿರ್ದೇಶಕರ ಎಂಟ್ರಿ ಆಗಿದೆ. ಸೊ ರೋಣ ಹೆಸರು ಕೇಳಿದ ತಕ್ಷಣ that's a very positive, powerful.
ನಾಲ್ಕೈದು ಹುಡುಕಿದ್ವಿ, ಅದರಲ್ಲಿ ನಮಗೆ ಇಷ್ಟ ಆಗಿದ್ದು ಇದು ರೋಣ ಅನ್ನೋ ಟೈಟ್ಲ್.
ಈಗಾಗಲೇ ಐದು ಜನನ ಸಾಯಿಸಿದ್ದೀರಾ.
ಸಿನಿಮಾ ವರ್ಲ್ಡ್ ಕಾಲಿಟ್ಟ ತಕ್ಷಣ ನಮಗ್ ಒಂದು ಐಡೆಂಟಿಟಿ ಸಿಗುತ್ತೆ. ನಮ್ಗೆ
ಯುದ್ಧ ಇವಾಗ ಶುರು ಆಗಿದೆ. ಅದ್ ಯಾವನ್ ಬರ್ತಾನೋ ಬರ್ಲಿ.
ಕೊನೆಯದಾಗಿ ಈ ಸಿನಿಮಾ ಆಸೆ ಹುಟ್ಟಿಸಿದೆ ನನ್ನ ತಂದೆ.
ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಂಗಿಲ್ಲ. ಇವಾಗ ಏನು ಬರ್ದಿದ್ರಲ್ಲ ಅದೇ ಸ್ಕ್ರೀನಲ್ಲಿ ಬರಬೇಕು.
ಅವರು ನನ್ನ ಕೈಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಅವರು ನನ್ನ ಮಗನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ರಿಯಲಿ ವೆರಿ ಇಮೋಷನಲ್, ಎಲ್ರಿಗೂ ಇಷ್ಟ ಆಗುವಂಥದ್ದು.
ರೋಣ ರಹಸ್ಯ ವೀಕ್ಷಿಸಿ ಇಂದು ಸಂಜೆ ನಾಲ್ಕು ಮೂವತ್ತಕ್ಕೆ. Welcome back. ಬಳ್ಳಾರಿಯ ಸಂಡೂರಲ್ಲಿ ಅಕ್ರಮ ಅದಿರು ದಂಧೆ ನಡೀತಾ ಇದೆ. ಬೋಗಸ್ ಬಿಲ್ಲನ್ನ ಬಳಸಿ ಅದಿರು ಕಳ್ಳತನವನ್ನ ಮಾಡಲಾಗ್ತಾ ಇದೆ. ಸುಹಾನ್ ಕಂಪನಿ ವಿರುದ್ಧ ಪಿಸಿಆರ್ ದಾಖಲಾಗಿದೆ.
ಬಳ್ಳಾರಿಯ ಸಂಡೂರಲ್ಲಿ ಅಕ್ರಮ ಅದಿರು ದಂಧೆ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬೋಗಸ್ ಬಿಲ್ಲನ್ನ ಬಳಸಿ ಅದಿರು ಕಳ್ಳತನವನ್ನ ಮಾಡಲಾಗ್ತಾ ಇದೆ. ಸುಹಾನ್ ಕಂಪನಿ ವಿರುದ್ಧ ಪಿಸಿಆರ್ ಕೂಡ ದಾಖಲಾಗಿದೆ. ಕೋರ್ಟ್ ಮೆಟ್ಟಿಲೇರಿದ ಗಣಿ ಇಲಾಖೆಯ ಅಧಿಕಾರಿಗಳು. ಸುಹಾನ್ ಕಂಪನಿ ವಿರುದ್ಧ ಕ್ರಿಮಿನಲ್ ಕೇಸ್ ಕೂಡ ದಾಖಲಾಗಿದೆ. ಲೋಕಾಯುಕ್ತ ಸೀಸ್ ಮಾಡಿದಂತಹ ಕಬ್ಬಿಣದ ಅದಿರು ಕಳ್ಳತನ ಆಗಿದೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಸಾವಿರಾರು ಟನ್ ಅದಿರನ್ನ ಸೀಸ್ ಕೂಡ ಮಾಡಲಾಗಿದೆ. ಅದಿರು ಸೀಸ್ ಮಾಡಿರುವಂತಹ ಲೋಕಾಯುಕ್ತ ಅಧಿಕಾರಿಗಳು ಸುಹಾನ್ ಸ್ಟೀಲ್ ಕಂಪನಿ ಮೇಲೆ ಕಳ್ಳತನ ಆರೋಪ ಮಾಡಿದ್ದಾರೆ. ವಿಚಾರಣೆಯನ್ನು ನಡೆಸುವುದಕ್ಕೆ ಇದೀಗ ಲೋಕಾಯುಕ್ತ ಕೂಡ ರೆಡಿಯಾಗಿದೆ. ಬಳ್ಳಾರಿಗೆ ಲೋಕಾಯುಕ್ತ ತಂಡ ಮತ್ತು ಎಸ್ಐಟಿ ಟೀಮ್ ಭೇಟಿ ಕೊಡುವ ಸಾಧ್ಯತೆ ಇದೆ. ಸುಹಾನ್ ಸ್ಟೀಲ್ ಕಂಪನಿಗೆ ಎದುರಾಗಿದೆ ತನಿಖೆಯ ಬಿಸಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿನಾರಾಯಣ್, ಈ ಹಿಂದೆಯೂ ಕೂಡ ಸುಹಾನ್ ಕಂಪನಿ ವಿರುದ್ಧ ಸಾಕಷ್ಟು ದೂರುಗಳು ಕೂಡ ಕೇಳಿಬಂದಿತ್ತು. ಇದೀಗ ಲೋಕಾಯುಕ್ತ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಏನಿದು ಪ್ರಕರಣ ಅಂತ ಹೇಳಿ.
ರಮ್ಯಾ, ಕಳೆದ ಮೂರು ದಿನಗಳ ಹಿಂದೆ ಬಳ್ಳಾರಿಯ ಸಂಡೂರಿನಲ್ಲಿ ಅಕ್ರಮ ಅದಿರು ಸಾಗಾಟವನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಹಿಂದೆ ಒಂದು ಹತ್ತಾರು ಕಿಲೋಮೀಟರ್ಗಳವರೆಗೆ ಹೋಗಿ ಆ ಒಂದು ಸುಹಾನ್ ಸ್ಟೀಲ್ ಕಂಪನಿ ಶೇಖರಣೆ ಮಾಡಿದ ಮಾಡಿದಂತ ಒಂದು ಆ ಅದೇ ಸಾಗಾಟ ಮಾಡ್ತಿದ್ದಂತ ಲಾರಿಗಳನ್ನ ಕೂಡ ಸೀಸ್ ಮಾಡಿದ್ರು. ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಈಗ ಗಣಿ ಅಧಿಕಾರಿಗಳು ಈಗ ಕಂಪನಿ ವಿರುದ್ಧ ಒಂದು ಪಿ ಸಿ ಆರ್ ಅಂದ್ರೆ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ನ ಫೈಲ್ ಮಾಡಿದ್ದಾರೆ. ಅಂದ್ರೆ ಈಗ ಕೋರ್ಟ್ ನಲ್ಲಿ, ಸಂಡೂರು ಕೋರ್ಟ್ ನಲ್ಲಿ ಈಗ ಆ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಒಂದು ಸುಹಾನ್ ಸ್ಟೀಲ್ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ದಾಖಲು ಮಾಡಬೇಕು. ಇವರು ಆ ನಕಲಿ ಬಿಲ್ಗಳನ್ನ ಬಳಸಿ ಮತ್ತು ಪರ್ಮಿಟ್ ಗಳನ್ನ ಬಳಸಿ ಈ ಒಂದು ಅದಿರುಗಳನ್ನ ಸಾಗಾಟ ಮಾಡ್ತಾ ಇದ್ದಾರೆ ಅಂತೇಳಿ ಈಗ ಸಂಡೂರು ಕೋರ್ಟ್ ನಲ್ಲಿ ಒಂದು ಖಾಸಗಿ ದೂರನ್ನ ಕೂಡ ದಾಖಲು ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಮತ್ತೊಂದು ಬೆಳವಣಿಗೆಯಲ್ಲಿ ಲೋಕಾಯುಕ್ತ ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅದಿರುಗಳನ್ನ ಸೀಸ್ ಮಾಡಿ ಶೇಖರಣೆ ಮಾಡಿದ್ರು. ಈ ಅದಿರುಗಳನ್ನ ಕಳ್ಳ ಸಾಗಾಣಿಕೆ ಮಾಡಲಾಗಿದ್ಯಾ ಅನ್ನೋದ್ರ ಬಗ್ಗೆ ಈಗ ಲೋಕಾಯುಕ್ತ ಅಧಿಕಾರಿಗಳಿಗೂ ಕೂಡ ಅನುಮಾನ ಬಂದಿದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈಗ ಬಳ್ಳಾರಿಗೆ ಭೇಟಿ ನೀಡಿ ಈ ಒಂದು ಸುಹಾನ್ ಸ್ಟೀಲ್ ಈಗೇನ್ ಸೀಸ್ ಮಾಡಿದ್ದಾರೆ ಆ ಅದಿರುಗಳನ್ನ ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಒಂದು ವೇಳೆ ಈ ಒಂದು ಸೀಸ್ ಮಾಡಿದಂತ ಅದಿರನ್ನ ಇವರು ಸಾಗಾಟ ಮಾಡ್ತಾರೆ. ಈಗ ಲೋಕಾಯುಕ್ತ ಎಸ್ ಐ ಟಿ ಕೂಡ ಒಂದು ಕ್ರಿಮಿನಲ್ ಪ್ರಕರಣವನ್ನ ಈ ಕಂಪನಿ ವಿರುದ್ಧ ದಾಖಲು ಮಾಡ್ತಾರೆ. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ. ಲವ್ ಫೇಲ್ಯೂರ್ ಆಗಿದ್ದಕ್ಕೆ ಯುವತಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಪೀಣ್ಯದಲ್ಲಿ ಹಾಸನ ಮೂಲದ ಪ್ರಿಯಾಂಕಾ ಸಾವನ್ನಪ್ಪಿರುವಂತಹ ಯುವತಿ, ಇಪ್ಪತ್ತೊಂದು ವರ್ಷದ ಪ್ರಿಯಾಂಕಾ ಲವ್ ಫೇಲ್ಯೂರ್ನಿಂದ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಜೈರಾಮ್ ಮತ್ತು ಶೋಭಾ ದಂಪತಿಯ ಪುತ್ರಿ ಪ್ರಿಯಾಂಕಾ ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಜ್ಞಾನ ಸಿಲ್ಕ್ ಸೀರೆ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕರ್ತವ್ಯವನ್ನ ನಿಭಾಯಿಸ್ತಾ ಇದ್ರು ಪ್ರಿಯಾಂಕಾ. ತನಗಿಂತ ಎರಡು ವರ್ಷ ಚಿಕ್ಕವನಾಗಿದ್ದ ಸುಮಂತ್ ಜೊತೆ ಪ್ರೇಮಾಂಕುರವಾಗಿತ್ತಂತೆ. ಪ್ರೀತಿ ವಿಷಯ ತಿಳಿದು ಎರಡು ವರ್ಷ ಮದುವೆ ಮುಂದೂಡಿದ್ದಂತಹ ಪೋಷಕರು ಬೇರೊಬ್ಬನನ್ನ ಪ್ರೀತಿಸ್ತಾ ಇದೀಯಾ ಅಂತ ಪ್ರಿಯಾಂಕಾಗೆ ಸುಮಂತ್ ಕಿರುಕುಳವನ್ನ ಕೊಟ್ಟಿದ್ದಾನೆ. ನಾನು ನಿನ್ನ ಲವ್ ಮಾಡಲ್ಲ, ಬೇಕಿದ್ರೆ ಸಾಯಿ ಅಂತ ಹೇಳಿದ್ದಂತೆ ಸುಮಂತ್. ಸತ್ ಹೋಗು ಅಂತ ಮೆಸೇಜ್ ಕಳಿಸಿದ್ದಂತೆ ಸುಮಂತ್. ಮೆಸೇಜ್ ನೋಡಿ ನೇಣು ಬಿಗಿದುಕೊಂಡು ಪ್ರಿಯಾಂಕಾ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನಗಿಂತ ಎರಡು ವರ್ಷ ಚಿಕ್ಕವನ ಜೊತೆ ಪ್ರೇಮಾಂಕುರವಾಗಿದೆ. ಈ ಒಂದು ಪ್ರೇಮ ಸಾವಿನಲ್ಲಿ ಅಂತ್ಯವಾಗಿದೆ. ಒನ್ ಸೈಡ್ ಲವ್ ಇದು. ಅದು ಹತ್ತೊಂಬತ್ತು ವರ್ಷ, ಇನ್ನು ಮೈನರ್, ಇನ್ನು ಇಪ್ಪತ್ತೊಂದು ವರ್ಷದ ನಂತರ ಮದುವೆ ಆಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಎರಡು ವರ್ಷ ಕಾಯಿ ಅಂತ ಹೇಳಿದ್ನಂತೆ. ಕಾಯಕ್ಕಾಗಲಿಲ್ಲ ಅಂತಂತೆ ಸಾಯಿ ಅಂತ ಹೇಳಿ ಆಕೆಗೆ ಮೆಸೇಜನ್ನು ಮಾಡಿದ್ದಾನೆ. ಸಾವನ್ನಪ್ಪೋದಕ್ಕೆ ಪ್ರೇರೇಪಿಸಿದ್ದಾನೆ. ಸೊ ಹಾಗಾಗಿ ಇದೀಗ ಪ್ರಿಯಾಂಕಾ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಹುಡುಗ ಇನ್ನೂ ಮೈನರ್, ಹುಡುಗಿ ಮೇಜರು. ಸೊ ಹಾಗಾಗಿ ಮೆಸೇಜ್ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಪ್ರಿಯಾಂಕಾ, ಏನಾಗಿತ್ತಂತೆ ಇಬ್ಬರ ನಡುವೆ, ಏನಾದ್ರೂ ಜಗಳ ಆಗಿತ್ತಂತ ಅಂತ ಹೇಳಿ?
ರಮ್ಯಾ, ಬೆಂಗಳೂರಿನ ಪೀಣ್ಯದ ನೆಲಗದರಹಳ್ಳಿಯಲ್ಲಿರುವಂತ ಒಂದ್ ಜಾಗದಲ್ಲಿ ಲವ್ ಫೇಲ್ಯೂರ್ನಿಂದ ನೇಣು ಬಿಗಿದುಕೊಂಡು ಯುವತಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು. ಹಾಸನ ಜಿಲ್ಲೆಯ ಜಾಗರವಳ್ಳಿ ಗ್ರಾಮದ ಏನು ಇಪ್ಪತ್ತೊಂದು ವರ್ಷದ ಪ್ರಿಯಾಂಕಾ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಜಯರಾಮ್ ಹಾಗೂ ಏನು ಶುಭ ದಂಪತಿಗಳ ಪುತ್ರಿಯಾಗಿರುವಂತಹ ಈ ಪ್ರಿಯ ಇದೇನು ಪ್ರಿಯಾಂಕಾ ಇದ್ದಾರೆ. ಅವರು ಎರಡು ವರ್ಷ ಚಿಕ್ಕವನಾಗಿದ್ದಾನೆ, ಅಂದ್ರೆ ಮೇಜರ್ ಹತ್ತೊಂಬತ್ತು ವರ್ಷ ಆಗಿದೆ. ಆದ್ರೆ ಅವನು ಈ ಒಂದು ಪ್ರೀತಿಯಲ್ಲಿ ಈಕೆ ಜೊತೆಗೆ ಬಿದ್ದಿದ್ದ. ಏನು ಫ್ರೀ ಟೈಮ್ ಇದ್ದಾಗ ಸಿನಿಮಾ ಹಂಗೆ ಹಿಂಗೆ ಪಾರ್ಕು ಎಲ್ಲ ಓಡಾಡ್ತಿದ್ರು. ಹಾಗಾಗಿ ಪೋಷಕರ ಗಮನಕ್ಕೆ ಬಂದಿತ್ತು. ಹಾಗಾಗಿ ಏನೋ ವಯಸ್ಸಿನ ವಿಷಯವಾಗಿ ಈಗಲೇ ಬೇಡ ಅಂತ ಹೇಳಿ ಒಂದ್ ಎರಡು ವರ್ಷ ಮುಂದೆ ಹೂಡಿದ್ದಾರೆ ಪೋಷಕರು. ಹೆಂಗೆ ಆದ್ರೂನು ಕೂಡ ಇವರಿಬ್ರು ಏನು ತನ್ನ ಲವ್ ಅನ್ನ ಬಿಡದೆ ಮೊಬೈಲ್ ನಲ್ಲಿ ವಿಡಿಯೋ ಕಾಲ್ ಮುಖಾಂತರ, ಮೆಸೇಜ್ ಮುಖಾಂತರ ಈ ತರ ಕಾಲ್ ಮಾಡ್ಕೊಂಡು ಮತ್ತೆ ಇದು ಮಾಡ್ತಾ ಇದ್ರು. ಆದ್ರೆ ನಿರಂತರವಾಗಿ ಏನು ಈ ತರದ ಒಂದು ಇದರಲ್ಲಿ ಆಕ್ಟಿವ್ ಪಾಲ್ಗೊಂಡಿದ್ರು. ಮತ್ತೆ ಏನು ಈಗ ಈ ಇದೇ ವಿಷಯದಾಗಿ ಇತ್ತೀಚೆಗೆ ನಿನಗೆ ಬೇರೆ ಜೊತೆ ಲವ್ ಇದೆ, ನನ್ನ ಜೊತೆಲಿ ಮಾತಾಡೋಕೆ ನಿನಗೆ ಟೈಮ್ ಇಲ್ಲ, ನಿರಂತರವಾಗಿ ನೀನು ಫೋನಲ್ಲಿ ಬ್ಯುಸಿ ಇದೆಯಾ ಅಂತ ಏನು ಈ ಇವತ್ತಿಗೆ ಏನು ಪ್ರಿಯಾಂಕಾ ಇದ್ದಾರೆ ಇವರಿಗೆ ಕಿರುಕುಳ ಕೊಡ್ತಾ ಇದ್ದ ಸುಮಂತ್. ಹಾಗಾಗಿ ನೀನು ನಾನು ಸತ್ತೋಗ್ತೀನಿ ಅಂತ ಏನು ಈ ಸುಮಂತ್ಗೆ ಈಕೆ ಫೋನ್ ಇದು ಮಾಡಿ ಮೆಸೇಜ್ ಮಾಡಿದ್ಲು. ಅದಕ್ಕೆ ನೀನು ಆಯ್ತು ಸೂಸೈಡ್ ಮಾಡ್ಕೋ ಅಂತ ಒಂದು ಮೆಸೇಜ್ ಹಾಕಿದ, ಆಯ್ತು ಸಾಯಿ ಅಂತ. ಇದೇ ವಿಷಯವಾಗಿ ಈಕೆ ಪ್ರಿಯಾಂಕಾ ಮನನೊಂದು ಏನು ಆತ್ಮಹತ್ಯೆ ಮಾಡ್ಕೊಂಡಿರೋ.
Right Murthy, thank you ತಮ್ಮೆಲ್ಲ ಮಾಹಿತಿಗೆ. ಮಗಳೊಂದಿಗೆ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಮನೆಗೆ ನುಗ್ಗಿ ಅಪ್ಪ ಮಗಳನ್ನ ರಕ್ಷಿಸಿದ ಪಣಂಬೂರು ಪೊಲೀಸರು. ಶಾಂತಿನಗರ ನಿವಾಸಿ ರಾಜೇಶ್ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಂತಹ ವ್ಯಕ್ತಿ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ.
ನೋಡಿ, ಕೌಟುಂಬಿಕ ಕಲಹ ಕಾರಣದಿಂದ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಪಾಪ ಆರು ವರ್ಷದ ಮಗಳು ರಾಜೇಶ್ನನ್ನ ರಕ್ಷಿಸಿದ್ದಾರೆ ಪೊಲೀಸ್ನವರು. ಈ ಹಿಂದೆ ತಣ್ಣೀರು ಬಾವಿ ಸಮುದ್ರಕ್ಕೆ ಬೀಳೋದಕ್ಕೆ ಹೋಗಿದಂತಹ ರಾಜೇಶ್ ಸಮುದ್ರದ ತಟದಲ್ಲಿ ವಿಡಿಯೋ ಕೂಡ ಮಾಡಿದ್ದಂತಹ ರಾಜೇಶ್ ಅಕ್ಕ ಮತ್ತು ಸಂಬಂಧಿಕರಿಗೂ ಕೂಡ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ಶೇರ್ ಆಗಿ ಪೊಲೀಸರ ಕೈ ಸೇರಿತ್ತು. ವಿಡಿಯೋ ನೋಡಿ ಬೀಚ್ ಬಳಿ ತೆರಳಿ ಹುಡುಕಾಟವನ್ನ ನಡೆಸಿದ್ರು ಪಣಂಬೂರು ಪೊಲೀಸರು. ಅಲ್ಲಿ ಸಿಗದಿದ್ದಾಗ ಮೊಬೈಲ್ ಲೊಕೇಶನ್ ಪತ್ತೆ ಮಾಡಿದ್ರು. ರಾಜೇಶ್ ಮನೆ ಹುಡ್ಕೊಂಡು ಹೋಗಿದ್ದಂತಹ ಪೊಲೀಸರು ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾಗ ಬಾಗಿಲು ಮುರಿದು ರಕ್ಷಣೆಯನ್ನ ಮಾಡಿದ್ದಾರೆ ಪೊಲೀಸ್ನವರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆದಿತ್ಯ, ಅಪ್ಪ ಮಗಳನ್ನ ಇದೀಗ ಪೊಲೀಸ್ನವರು ರಕ್ಷಣೆಯನ್ನು ಮಾಡಿದ್ದಾರೆ. ಯಾಕಾಗಿ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ರಂತೆ? ಕೌಟುಂಬಿಕ ಕಲಹನ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ?
ಆ, ರಮ್ಯಾ, ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಈ ಪ್ರಕರಣ ಏನಿದೆ, ಈ ಪ್ರಕರಣ ಈ ಹಿಂದೆ ಕೂಡ ಈ ರಾಜೇಶ್ ಮತ್ತು ತಾಯಿ, ಆ ರಾಜೇಶ್ ಮತ್ತು ಆ ಆ ರಾಜೇಶ್ನ ಮಗಳು ಹಿಂದೆ ಆ ಮಂಗಳೂರಿನ ಬೀಚ್ ನಲ್ಲಿ ಸುಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗಿದ್ರು. ಆ ಆ ಸಮ ಸಂದರ್ಭದಲ್ಲಿ ಮೊಬೈಲ್ ನಲ್ಲಿ ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಹರಿದಾಡಿದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಆ ರಾಜೇಶ್ ಮತ್ತು ಆ ಮಗುವನ್ನು ಕೂಡ ರಕ್ಷಣೆ ಮಾಡಿದ್ರು. ಆ ಬಳಿಕ ಮತ್ತಷ್ಟು ಅನುಮಾನಗೊಂಡು ಅವರ ಮೊಬೈಲ್ ಅನ್ನು ಟ್ರೇಸ್ ಮಾಡಿ ಮನೆಯನ್ನು ಕಂಡು ಹುಡುಕಿ ಬಳಿಕ ಪಣಂಬೂರ್ ಪೊಲೀಸರು ಆ ಇಬ್ಬರನ್ನು ಸೂಸೈಡ್ ಮಾಡ್ಕೊಂಡು ಮಾಡ್ಕೊಂಡು ಅಂದ್ರೆ ಮಾಡ್ಕೊಳ್ಳಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಮನೆಗೆ ಬಂದಂತಹ ಪೊಲೀಸರು ಸಮಯ ಪ್ರಜ್ಞೆಯಿಂದ ಇಬ್ಬರ ಜೀವವು ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಅವರಿಬ್ಬರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಮುಖ್ಯವಾಗಿ ಈ ಸುಸೈಡ್ ಮಾಡ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಹೆಂಡತಿ ಜೊತೆ ಕೌಟುಂಬಿಕ ಕಲಹ ಇದ್ದ ಕಾರಣ, ನಿರಂತರವಾಗಿ ಆ ಗಂಡ ಹೆಂಡತಿ ಜಗಳ ಇದ್ದ ಕಾರಣ ಗಂಡ ಮತ್ತು ಮಗು ಆ ಈ ಹಿಂದೆ ಕೂಡ ಇದೇ ಪ್ರಯತ್ನವನ್ನು ಬೀಚ್ ನಲ್ಲಿ ಹೋಗಿ ಮಗುವನ್ನು ಆ ನೀರಿಗೆ ಅಥವಾ ಮಗು ಮತ್ತು ತಂದೆ ನೀರಿಗೆ ಹೋಗಿ ಸಾಯುವಂತ ಸಂದರ್ಭದಲ್ಲೂ ಕೂಡ ಪೊಲೀಸರು ರಕ್ಷಣೆ ಮಾಡಿದ್ರು. ಆ ಬಳಿಕ ಆ ಅವರ ಮೊಬೈಲ್ ಅನ್ನು ಟ್ರೇಸ್ ಮಾಡಿದಂತಹ ಬಳಿಕ ಮನೆಯಲ್ಲಿದ್ದಂತಹ ರಾಜೇಶ್ನನ್ನು ಇದೀಗ ಅವರ ಪೊಲೀಸವರ ಸಮಯ ಪ್ರಜ್ಞೆಯಿಂದ ಈಗ ವಾಪಸ್ ಮರುಜೀವ ಅಥವಾ ಅವರನ್ನು ಸಾಯುವಂತಹ ಪರಿಸ್ಥಿತಿಯಲ್ಲಿದ್ದಂತಹ ರಾಜೇಶ್ ಅನ್ನು ಕೂಡ ಈಗ ಬದುಕಿಸಿರುವಂತದ್ದು.
Okay Aditya,
ಮುಖ್ಯವಾಗಿ ಇಲ್ಲಿ ಪೊಲೀಸರ ಸಮಯ ಪ್ರಜ್ಞೆಯಿಂದ ಎರಡು ಜೀವಗಳು ಉಳಿದಿದೆ ಅಂತ ಹೇಳುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಮನೆಯಲ್ಲಿ ನಿರಂತರವಾಗಿ ಕಳೆದ ಒಂದು ವರ್ಷದಿಂದ ಕೌಟುಂಬಿಕ ಕಲಹಗಳು ನಡೀತಾನೆ ಇತ್ತು. ಇದರಿಂದ ಬೇಸತ್ತು ರಾಜೇಶ್ ಮತ್ತು ಆ ರಾಜೇಶ್ನ ಮಗಳು ಆ ಮಗು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗುವಂತಹ ಹೋಗಿರುವಂತದ್ದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತದ್ದು.
okay
ರಮ್ಯಾ.
ಓಕೆ thank you ತಮ್ಮೆಲ್ಲ ಮಾಹಿತಿಗಾಗಿ.
ಇವಿಷ್ಟು ವೀಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company six three double six triple one triple nine.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್.